Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಇದು ಗುರುವಾರ ರಾತ್ರಿ ನಾನು ಮಲ್ಗೋಕ್ಕೆ ಮುಂಚೆ ಕಿಚನೆಲ್ಲ clean ಮಾಡಿ, ಗ್ಯಾಸ್ ಸ್ಲ್ಯಾಬೆಲ್ಲ ಅಂದರೆ ಸ್ಲ್ಯಾಬೆಲ್ಲ clean ಮಾಡಿ ಸ್ಟೋವೆಲ್ಲ ಒರೆಸಿ ರಾತ್ರಿ ಮಲ್ಗೋಕ್ಕೆ ಮುಂಚೆ ಬಾದಾಮಿನ ನೆನೆಸಿಟ್ಟು ಮಲಗ್ತೀನಿ. ಹಾಗೆ ನಾಳೆ ಬೆಳಗ್ಗೆ ನನಗೇನು ಬ್ರೇಕ್ಫಾಸ್ಟ್ ಅಂತ ಕೂಡ ಯೋಚನೆ ಮಾಡ್ತೀನಿ. ಕೆಲವೊಮ್ಮೆ ಕಾಮನ್ ಬ್ರೇಕ್ಫಾಸ್ಟ್ ಇಬ್ಬರು ಅವಲಕ್ಕಿ, ಉಪ್ಪಿಟ್ಟು, ಮಂಡಕ್ಕಿ, ಇಡ್ಲಿ, ದೋಸೆ ಎಲ್ಲ ತಿಂತೀವಿ. ಕೆಲವೊಂದು ದಿನ ನಾನು ನನಗೇನಾದರೂ ಬೇಕಾದರೆ ಸಪ್ರೇಟ್ ಮಾಡ್ಕೋತೀನಿ. ಅಂದರೆ ಇವತ್ತು ಫರ್ಮೆಂಟೆಡ್ ರೈಸ್ ಅನ್ನನ ಒಂದು ಮಣ್ಣಿನ ಮಡಿಕೆಯಲ್ಲಿ ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಇದು ನಾಳೆ ಬೆಳಗ್ಗೆ ನನಗೆ ಬ್ರೇಕ್ಫಾಸ್ಟ್ ಫರ್ಮೆಂಟೆಡ್ ರೈಸ್. ನಮ್ಮ ಡೈಜೆಷನ್, ಗಟ್ ಹೆಲ್ತ್ ಅಂದರೆ ನಮ್ಮ ಹೊಟ್ಟೆಗೆ ತುಂಬ ಹೆಲ್ಪ್ ಆಗುವಂಥ ಒಂದು ಬ್ರೇಕ್ಫಾಸ್ಟ್. ಒಂದು ಎರಡು ದಿನ ತೊಗೊಂಡ್ರೆ ಎಂಥ ಆ್ಯಸಿಡಿಟಿ, ಗ್ಯಾಸ್ಟ್ರೈಟಿಸ್ ಇದ್ದರೂ ಕೂಡ ಮಾಯ ಆಗುತ್ತೆ. ನಿಮ್ಮ ಯಜಮಾನರು ಮನೇಲಿ ಯಾರಿಗಾದ್ರೂ ಈ ಪ್ರಾಬ್ಲಮ್ ಇದ್ದರೆ ನೀವು ಇದನ್ನು ಮಾಡಿಕೊಡಿ. ಫರ್ಮೆಂಟೆಡ್ ರೈಸ್ ಮ್ಯಾಜಿಕ್ ಥರ ಅದು ವರ್ಕ್ ಆಗುತ್ತೆ. ನೋಡಿ, ಕಿಚನ್ ಕಂಪ್ಲೀಟಾಗಿ clean ಆಯಿತು. Good night. ಇನ್ನು ಬೆಳಗ್ಗೆನೇ ನಾನು ನಿಮಗೆ ಸಿಗೋದು. ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಈಗ ಸಮಯ ನಾಲ್ಕು ಗಂಟೆ ಆಗಿದೆ. ಸೊ ಒಂದು ಕೆಲಸಕ್ಕೆ ಅರ್ಧ ಗಂಟೆ ಲೆಕ್ಕಕ್ಕೆ ನಾನು ಮಾಡ್ಕೊಳ್ತೀನಿ. ಅಂದರೆ ಫ್ರೆಶಪ್ ಆಗಾಯಿತು. ತ್ರೀ ಫಿಫ್ಟಿಗೆ ಎದ್ದಿದ್ದೆ, ಫೋರ್ ಫೈ ಈಗ. ಸೊ ಒಂದು ಫೋರ್ ತರ್ಟಿ ಫೋರ್ ಫಾರ್ಟಿ ಅಷ್ಟರಲ್ಲಿ ನಾನು ಆಚೆ ಕಡೆ ಕ್ಲೀನಿಂಗ್ ಆಗುತ್ತೆ. ಇನ್ನು ಅರ್ಧ ಗಂಟೆ ವ್ಯಾಕ್ಯೂಮ್ ಮಾಡಿ ನನಗೆ ಅಡುಗೆ ಮನೆ ಒರೆಸ್ಕೊಳ್ಳೋಕ್ಕೆ ಅರ್ಧ ಗಂಟೆ ಆಗುತ್ತೆ. ಎಷ್ಟು ಮಾಡ್ಕೊಂಡು ನಾನು ಕರೆಕ್ಟಾಗಿ ಐದು ಗಂಟೆಗೆ ಸ್ನಾನಕ್ಕೆ ಹೋದರೆ ಐದು ಕಾಲು, ಐದು ಇಪ್ಪತ್ತು ಅಷ್ಟರಲ್ಲಿ ಬಂದು ನಾನು ದೇವ್ರ ಮನೆಗೆಲ್ಲ ಜೋಡಿಸ್ಕೊಂಡು ಐದೂವರೆ ಆರು ಗಂಟೆ ನಾನು ಹೇಳ್ತೀನಿ ಎಷ್ಟಲ್ಲಿ ಎಷ್ಟು ಗಂಟೆಗೆ ಪೂಜೆ ಮಾಡಬೇಕಂತ. ಸೊ ನನಗೆ ಬೇಕಾದಷ್ಟು ಆಯಿತು ಟೈಮು. ನಾನು ಏನಾದರೂ ಫೋರಿಗೆ ಎದ್ದರೆ ಆ್ಯಕ್ಚುಲಿ ಅವಶ್ಯಕತೆ ಇಲ್ಲ, ನಾನು ಫೋರ್ ತರ್ಟಿಗೆ ಎದ್ದರೂ ಕೂಡ ಕೆಲಸ ಆಗುತ್ತೆ. ಸೊ ಫೋರಿಗೆ ಎದ್ದೆ, ಶೂಟಿಂಗ್ ಮಾಡೋದ್ರಿಂದ ಅರ್ಧ ಗಂಟೆ ಎಕ್ಸ್ಟ್ರಾ ನನಗೆ ವೀಡಿಯೋ ಇಟ್ಕೊಳ್ಳೋಕ್ಕೆ ಅಥವಾ ಕ್ಯಾಮ್ರಾ ಸೆಟ್ ಮಾಡೋಕ್ಕೆಲ್ಲ ಬೇಕಾಗುತ್ತೆ ಅಂತೇಳಿ. ಸೊ ಬನ್ನಿ ಕಂಪ್ಲೀಟಾಗಿ ನೋಡಿ. ಫ್ರೆಶಪ್ ಆಗಿ ಬಂದೆ, ಆಚೆ ಕಡೆ clean ಮಾಡಿ ಮನೆಯೆಲ್ಲ clean ಮಾಡ್ಕೋತೀನಿ. ಅಂದರೆ ನಿಮ್ಗೆ ತೋರಿಸ್ತೀನಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಹೇಗಿರುತ್ತೆ ಅಂತ. ಏನಂದರೆ ಈಗ ಸ್ವಲ್ಪ ಅಂದರೆ ಇನ್ನೂ ಬೇಸಿಗೆ ಶುರುವಾಗಿಲ್ಲ, ಹಾಗಾಗಿ ಸೂರ್ಯೋದಯ ಸ್ವಲ್ಪ ಲೇಟ್ ಇದೆ. ಸಿಕ್ಸ್ ಫಾರ್ಟಿ ಆ ಥರ ಏನೋ ಸೂರ್ಯೋದಯ ಇರೋದ್ರಿಂದ ಬ್ರಾಹ್ಮಿ ಮುಹೂರ್ತದ ಪೂಜೆಗೆ ನಮಗೆ ಸ್ವಲ್ಪ ಸಮಯ ಜಾಸ್ತಿ ಸಿಗುತ್ತೆ. ಅದೇ ಬೇಸಿಗೆಲಾದರೆ ಇನ್ನೂ ಬೇಗ ಎದ್ದೇಳಬೇಕು, ನಾಲ್ಕು ಗಂಟೆಗೆಲ್ಲ ಎದ್ದಿರಬೇಕು. ಹಾಗೆ ಬೇರೆಯವ್ರ ಥರ ನನಗೆ ತುಂಬ ಬೇರೆ ಬೇರೆ ಕೆಲಸಗಳಿರಲ್ಲ. ಬೆಳಗ್ಗೆ ಎದ್ದು ಮನೆ ಪೂರ್ತಿ ಸಾರಿಸ್ಕೊ ಒರೆಸ್ಕೊಂಬರ್ಬೇಕಂತ ಏನೂ ಇಲ್ಲ. ನಾನೇನು ಮಾಡ್ತೀನಿ ಅಂತಂದರೆ ಪೂರ್ತಿ ಮನೆ ಕಸ ಹಿಂಗೆ ಅಂದ್ಬಿಡ್ತೀನಿ, ಪೂರ್ತಿ ಡೀಟೇಲಾಗಿ ಗುಡಿಸಲ್ಲ, ಯಾಕಂದರೆ ಮೇಡ್ ಬರ್ತಾರೆ ಆಮೇಲೆ ಮಾಡ್ಕೋತಾರೆ. ಸುಮ್ಮನೆ ಶಾಸ್ತ್ರಕ್ಕೆ ಹಿಂಗಂದು ಅಡುಗೆ ಮನೆ ಒಂದು ವ್ಯಾಕ್ಯೂಮ್ ಕ್ಲೀನರ್ ನೆಲ ಒರೆಸ್ಕೋತೀನಿ, ದೇವ್ರ ಮನೆ ಒಂದು ಆಮೇಲೆ ಒರೆಸ್ಕೊಂಡ್ಬಿಡ್ತೀನಿ ಕೈಯಲ್ಲಿ. ಇಷ್ಟು ಎರಡು clean ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ನನಗೆ ಅಷ್ಟು ಟೈಮ್ ಬೇಕಾಗಲ್ಲ. ಬ್ರಾಹ್ಮಿ ಮುಹೂರ್ತದ ಪೂಜೆಗೆ ಒಂದು ಅರ್ಧ ಗಂಟೆ, ಎಲ್ಲರೂ ಎದ್ದೇಳೋದಕ್ಕಿಂತ ಅರ್ಧ ಗಂಟೆ ಲೇಟಾಗಿ ಎದ್ದೇಳ್ಬೋದು. ಸೊ ಬನ್ನಿ ಇವಾಗ ಕಂಪ್ಲೀಟಾಗಿ ನೋಡಿ ಬ್ರಾಹ್ಮಿ ಮುಹೂರ್ತ ಅಂದರೆ ಏನು, ಎಷ್ಟೊತ್ತಿಗೆ ಪೂಜೆ ಮಾಡಬೇಕು, ಮಾಡಿದ್ರೆ ಏನು ಉಪಯೋಗ ಅಂತ ಎಲ್ಲದು ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಒನ್ಸ್ ಅಗೇನ್ ಗುಡ್ ಮಾರ್ನಿಂಗ್. ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ ಈಗ. ನಿಜ ಹೇಳಬೇಕು ಅಂದರೆ ಹೊಸ ಮನೆಗೆ ಓಡಾಡ್ತಾ ಓಡಾಡ್ತಾ ಕಟ್ಟಿಸ್ತಾ ಇದ್ದೀವಲ್ವ, ಓಡಾಡ್ತಾ ಈ ಮನೆ ಬಗ್ಗೆ ಹೆಚ್ಚು ಗಮನನೇ ಕೊಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ, ಸ್ಪೆಷಲಿ ಟೈಮ್ ಸಿಗ್ತಾಯಿಲ್ಲ ನನಗೆ. ಎಲ್ಲ ಎಲ್ಲಿ ಬೇಕೋ ಅಲ್ಲಿ ಅಂದರೆ ಆರ್ಗನೈಸ್ ಮಾಡಿಲ್ಲ ನಾನು ಅನ್ನೋದು ಎಲ್ಲೊಂದು ಕಡೆ ಗಿಲ್ಟಿದೆ. ಆದರೂ ಟ ಸಮಯದ ಅಭಾವ, ಹಾಗೆ ಅಷ್ಟೊಂದು ಸ್ಟ್ರೆಸ್ ತೊಗೊಳಕ್ಕೂ ಆಗ್ತಾಯಿಲ್ಲ. ಹಾಗಾಗಿ ಮಾ ಮೇಂಟೈನ್ ಮಾಡ್ತಾಯಿದ್ದೀನಿ. ಹಾಗೆ ಇದೊಂದು ಡೈಸನ್ ನಾನು ವ್ಯಾಕ್ಯೂಮ್ ಕ್ಲೀನರ್ ತೊಗೊಂಡಿದ್ದು ಎಷ್ಟು ಹೆಲ್ಪ್ ಆಯಿತು ಅಂತಂದರೆ ನನಗೆ ಕಸ ಗುಡಿಸೋದಾಗಲಿ ಒರೆಸ್ಬೇಕು ಅನ್ನೋದು ತಲೆನೋವಿಲ್ಲ. ಬೆಳಗ್ಗೆ ಏನು ಮಾಡ್ತೀನಿ ಅಂದರೆ ಎದ್ಬಿಟ್ಟು ಪೂರ್ತಿ ಒಂದು ಸಲ ವ್ಯಾಕ್ಯೂಮ್ ಮಾಡಿಬಿಡ್ತೀನಿ. ಮೇ ಕೆಲಸದ ಅಜ್ಜಿ ಅವ್ರಿಗೆ ಬರೋಕ್ಕೆ ನಾನು ಹತ್ತು ಗಂಟೆ ಮೀನ್ಸ್ ಲೇಟಾಗಿ ಬನ್ನಿ ಅಂತ ಹೇಳ್ಬಿಟ್ಟಿರ್ತೀನಿ. ನಂದು ಪೂಜೆ ಗೀಜೆ ಎಲ್ಲ ಮುಗ್ದಿರುತ್ತೆ, ಬೇಗ ಪೂಜೆ ಮಾಡೋ ದಿನ ಮುಗಿದ ಮೇಲೆ ಅವ್ರು ಬಂದು ನೆಲ ಒರೆಸಿ ಕಸ ಗುಡಿಸಿ ಎಲ್ಲ ನೆಲ ಒರೆಸಿ ಹೋದರೆ ಮನೆ ಪೂರ್ತಿ ಕ್ಲೀನಾಗಿರುತ್ತೆ ಅಂತ. ಸೊ ನಾನು ವ್ಯಾಕ್ಯೂಮ್ ಮಾಡುವಾಗ ಪೂರ್ತಿ ಮನೇನ ವ್ಯಾಕ್ಯೂಮ್ ಮಾಡ್ತೀನಿ. ಓಕೆ, ಮುಂದಿನ ಹಿಂದಿಂದ ಮುಂದಿನವರೆಗೂ ವ್ಯಾಕ್ಯೂಮ್ ಅಂತೂ ಮಾಡಿಬಿಡ್ತೀನಿ. ನೆಲ ಒರ್ಸೋಕ್ಕೆ ಮಾತ್ರ ಕಿಚನ್ ಒಂದೇ, ಅಡುಗೆ ಮನೆನ ಮಾತ್ರ ಒರೆಸ್ಕೊಂಡು ನಾನು ಪೂಜೆನ ಮಾಡ್ತೀನಿ. ಇಡೀ ಮನೆ ಒರೆಸ್ಲಿಕ್ಕೆ ಹೋಗಲ್ಲ, ಇಡೀ ಮನೆನ ಲೇಟಾಗಿ ಬಂದು ಮೇಡ್ ಮಾಡ್ತಾರೆ. ಹಾಗೆ ನಮ್ಮ ಮನೆ ತುಂಬ ಉದ್ದ ಇರೋದ್ರಿಂದ ಕಷ್ಟ ಆಗುತ್ತೆ clean ಮಾಡೋಕ್ಕೂ. ಸೊ ವ್ಯಾಕ್ಯೂಮ್ ಕ್ಲೀನರ್ ಇರೋದ್ರಿಂದ ನನಗೆ ಈಗ ಲಿಗಮೆಂಟ್ ಪ್ರಾಬ್ಲಮ್ ಇರೋದು ಅದು ಯಾವುದು ಮ್ಯಾಟ್ರ್ ಅಂತ ಅನಿಸ್ತಾ ಇಲ್ಲ, ಈಸಿಯಾಗಿ ನನ್ನ ಕೆಲಸ ಆಗುತ್ತೆ. ಹಾಗೆ ಕಿಚನ್ ನೆಲ ಒರೆಸ್ಕೊಳ್ತಾ ಇದ್ದೀನಿ ನಾನು. ನೆಲ ಒರೆಸೋದು ಕೂಡ ಒಂಥರ ಮ್ಯಾಜಿಕ್ ಥರ ಆಗಿದೆ ಈ ಡೈಸನಿಂದ. ಮತ್ತೆ ಕೇಳಬೇಡಿ ಲಿಂಕ್ ಕೊಡಿ ಅಂತ, ನಾನು ಆನ್ಲೈನ್ ತೊಗೊಂಡಿಲ್ಲ ಇದನ್ನು, ಹೋಗಿ ಪರ್ಚೇಸ್ ಮಾಡಿದ್ದು ನಮ್ಮ ದಾವಣಗೆರೆಯಲ್ಲೇ ಈಶ್ವರ್ ಶೋರೂಮಲ್ಲಿ ಹೋಗ್ಬಿಟ್ಟು ನಾನು ಪರ್ಚೇಸ್ ಮಾಡಿದ್ದು ಡೈಸನ್. ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗಿದೆ ನನಗೆ. ಯಾರಿಗಾದರೂ ಒಂಟಿಯಾಗಿದ್ದೀವಿ, ನಮ್ಮ ಕೆಲಸದವ್ರು ಸಿಗ್ತಾ ಇಲ್ಲ ಅನ್ನೋರಾದರೆ ಇದೊಂಥರ ವರದಾನ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ಜಾನಕಿರಾಮ ತುಂಬ ತರಲೆ ಮಾಡ್ತಾಯಿದ್ದ, ಅವನನ್ನು ಬಾಸ್ಕೆಟ್ಗೆ ಹಾಕಿ, ಅವನದು ಬಾಸ್ಕೆಟ್ ಅವ್ನು ಮಲ್ಗೋದು ಅದರಲ್ಲೇ, ಅವನನ್ನು ಅದ್ರಲ್ಲಿ ಮಲಗಿಸ್ಬಿಟ್ಟು ನಾನು ಕೆಲಸ, ಯಾಕಂದರೆ ಅರ್ಲಿ ಮಾರ್ನಿಂಗ್ ಅಲ್ವಾ, ಅವನಿಗೂ ಮಲಗೋ ಟೈಮು, ಮಲಗಿರ್ತಾನೆ. ವಿಜಿ ಓದ್ತಾ ಇದ್ದ, ಅವನನ್ನು ಎಬ್ಬಿಸ್ಬಿಟ್ಟು ಎಲ್ಲ clean ಮಾಡಿಕೊಂಡೆ. ಅವ್ನು ಕೂತ್ಕೊಂಡು ಮತ್ತೆ ಓದೋಕ್ಕೆ ಸ್ಟಾರ್ಟ್ ಮಾಡ್ದ. ಅವ್ನು ಓದೋಕ್ಕೆ ಸ್ಟಾರ್ಟ್ ಮಾಡ್ದ. ಆ ನಂತರ ಸ್ವಲ್ಪ ಪರವಾಗಿಲ್ಲ, ಈಗ ಒಂದು ನಾಲ್ಕು ಮುಕ್ಕಾಲು ಈ ಸಮಯ ಐದು ಗಂಟೆ ಹತ್ತತ್ರ ಇತ್ತು. ಬಂದು ಹೊರಗಡೆ ಎಲ್ಲ clean ಮಾಡ್ಕೊಂಬೇಡ ಅಂತೇಳಿ ಬಂದೆ. ಹೇಳ್ತಾ ಇರ್ತೀರಾ ಆಚೆ ಬರಬೇಡಿ ಸೇಫ್ ಇಲ್ಲ ಅಂತ, ಪರವಾಗಿಲ್ಲ, ನಮ್ಮ ಮನೆ ಹತ್ರ ಯಾವ ಪ್ರಾಬ್ಲಮ್ ಇಲ್ಲ. ಆಲ್ಮೋಸ್ಟ್ ಸ್ವಲ್ಪ ಜನ ಎದ್ದು ವಾಕ್ ಮಾಡ್ತಾ ಇರ್ತಾರೆ ಅಕ್ಕಪಕ್ಕದಲ್ಲಿ.
ಇನ್ನು clean ಮಾಡೋರು ಕೂಡ ಎಲ್ಲಿ ಕೆಲವೊಬ್ರು ಎದ್ದಿರ್ತಾರೆ. ಈ ರೀತಿ ಇರೋದ್ರಿಂದ ನನಗೆ ಅಷ್ಟು ಭಯ ಅಂತ ಏನಿಲ್ಲ. ಪ್ರತಿದಿನ ಊಟ ತಪ್ಪಿದ್ರೂ ನನಗೆ ಆಚೆ ಕಡೆ clean ಮಾಡೋ ಕೆಲಸ ತಪ್ಪೋ ಹಾಗಿಲ್ಲ. ನನ್ನ ಮನಸ್ಥಿತಿ ಹಾಗಿದೆ. ನನ್ನ ಮಗ ಯಾವಾಗಲೂ ಹೇಳ್ತಾ ಇರ್ತಾನೆ, ಈ ವಯಸ್ಸಾದ್ಮೇಲೆ ಏನು ಮಾಡ್ತೀರಾ, ಇಷ್ಟೊಂದು ಸ್ಟ್ರೆಸ್ ತೊಗೊಳ್ತೀರಾ ಹೊರಗಡೆ clean ಮಾಡೋಕ್ಕೆ, ರಂಗೋಲಿ ಹಾಕಬೇಕು ಅಂಥೇಳಿ ಅಂತ. ಗೊತ್ತಿಲ್ಲ, ಅದು ಚಿಕ್ಕಂದಿನಿಂದ ನನಗೆ ಬಂದಿರೋವಂಥ ಒಂದು ಅಭ್ಯಾಸ ಅಂತಲೇ ಹೇಳ್ಬೋದು. ಒಳ್ಳೆಯ ಅಭ್ಯಾಸನೇ ಅಲ್ವಾ, <laughs> ಯಾಕೆ ಬೇಜಾರು ಮಾಡ್ಕೊಳ್ಳೋದು. ಸೊ ರಂಗೋಲಿನ ಹಾಕಿಬಿಟ್ಟೆ, ವಿಡಿಯೋ ಆಫ್ ಆಗಿಬಿಟ್ಟಿತ್ತು, ಮತ್ತು ಆನ್ ಮಾಡಿಟ್ಟು ಇವಾಗ ರಂಗೋಲಿ ಹಾಕಿರೋದನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ರಂಗೋಲಿ ಹಾಕಿ ಈಗೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಒಂದು ಸಲ ನೀರು ಹಾಕೆಲ್ಲ clean ಮಾಡಿ ರಂಗೋಲಿ ಹಾಕಿದ ನಂತರ ನಾನು ಮತ್ತೆ ಎಲ್ಲ ಕಿಟಕಿಯಿಂದ ಹಿಡಿದು ಡೋರು, ನಮ್ಮದು ಅಯನ್ ಡೋರು, ಅದನ್ನು ಕೂಡ ಎಲ್ಲ ಒರೆಸ್ಕೋತೀನಿ. ಒಂದು ದಿನ ಮಿಸ್ ಮಾಡಲ್ಲ. ಕಿಟಕಿ ಫ್ರೇಮ್ಸ್ ಎಲ್ಲ ಆಚೆ ಕಡೆ ತುಂಬ ಧೂಳು ಬರುತ್ತಲ್ವ, ಅದೆಲ್ಲದನ್ನು ಒರೆಸ್ಕೊಂಡ ನಂತರ ನಾನು ಈ ಸ್ಟೆಪ್ಸ್ನೆಲ್ಲ ಮಾಪಿಂಗ್ ಸ್ಟಿಕ್ಕಿಂದ ಒರೆಸ್ಕೊಂಡ್ಬಿಡ್ತೀನಿ. ಈಗ ನೋಡಿ, ಹೊರ ಒಳಗಡೆ ವ್ಯಾಕ್ಯೂಮ್ ಕ್ಲೀನರು, ಆಚೆ ಕಡೆ ಮಾಪಿಂಗ್ ಸ್ಟಿಕ್ಕು. ನಮ್ಮ life ಎಷ್ಟರ ಮಟ್ಟಿಗೆ ಬದಲಾಗಿದೆ ನೋಡಿ, ಎಷ್ಟೊಂದು ಕಂಫರ್ಟೇಬಲ್ಸ್ನ ನಾವು ಹುಡ್ಕೊಂಡ್ಬಿಡ್ತೀವಲ್ವ. ಮುಂಚೆ ಎಲ್ಲ ಯಾಕೆ ಆರೋಗ್ಯವಾಗಿದ್ರು ಅಂದರೆ ಮೈ ಬಗ್ಸಿ ಕಸ ಗುಡಿಸ್ತಾಯಿದ್ರು, ಮೈ ಬಗ್ಸಿ ನೆಲ ಒರೆಸ್ತಾಯಿದ್ರು, ಚೆನ್ನಾಗಿದ್ರು. ಈಗ ನಾವು ಎಲ್ಲದಕ್ಕೂ ಒಂದು ಈಸಿ ಮೆಥಡ್ಸ್ನ ಹುಡ್ಕೊಂಬಿಟ್ಟಿದ್ದೀವಿ. ಹಾಗಾಗಿ <laughs> ಸುಲಭ ಆಗಿದೆ life. ಸಿಕ್ಕಾಪಟ್ಟೆ ಸೀನ್ಗಳು ಬರ್ತಾಯಿತ್ತು, ಅಕ್ಷಿ ಅಕ್ಷಿ ಅಂದ್ಕೊಂಡೆ ಗುಡಿಸ್ತಾ ಇದ್ದೆ, ನನಗೆ ಕೋಲ್ಡ್ ಅನಿಸ್ತಾಯಿತ್ತು. ಸೊ ನನ್ನ ಸ್ನಾನ ಆಯಿತು. ಮೊದಲಿಗೆ ಕುಂಕುಮಾದಿ ತೈಲನೇ ಸ್ವಲ್ಪ ಹಚ್ಕೊಳ್ತಾ ಇದ್ದೀನಿ ಫೇಸಿಗೆ. ನೆನ್ನೆ ಏನು ಮಾತಾಡಿದ್ರಿ, ತುಂಬ ಜನ ಕಮೆಂಟ್ಸ್ ಹಾಕಿದ್ದು, ಹಚ್ಕೊಂಡ್ಬಿಡ್ತೀನಿ, ಡ್ರೈ ಆಗುತ್ತೆ ಸ್ಕಿನ್ನು. ನೀವು ದಾವಿಯೋದು ಬಳಸ್ತಾ ಇಲ್ಲ, ನೇಚರ್ಸ್ ವೇನೋ ಅಂತ ಹೇಳಿದ್ರಿ. ನನಗೊಬ್ರು ಪರ್ಸ್ನಲ್ ಕೂಡ ಮೆಸೇಜ್ ಹಾಕಿದ್ರು, ಮೇಡಮ್ ಈಗ ನೀವು ಈ ಥರ ಹೇಳಿದ್ರಿ ನಿನ್ನೆ, ಅದನ್ನು ಬಳಸ್ತೀನಿ ಇದನ್ನು ಬಳಸ್ತೀನಿ ಅಂತ, ಹೇಗೆ ನಾವು ಹೇಗೆ ಬಳಸೋದು ಅಂತ. ನಾನು ಎಲ್ಲೂ ಕೂಡ ಅದು ಚೆನ್ನಾಗಿಲ್ಲ ಬಳಸಬಾರ್ದು ಅಂತ ಹೇಳಿಲ್ಲ. ನಾನು ಕೂಡ ಆಯುರ್ವೇದ ಐಟಮ್ಸು, ಕೆಮಿಕಲ್ ಫ್ರೀ ಐಟಮ್ಸ್ನೇ ಬಳಸೋದು, ಅದನ್ನೇ ಇಷ್ಟಪಡೋದು ಲಾಂಗ್ ಟರ್ಮಲ್ಲಿ. ಬಟ್ ನಾನು ಹೇಳಿದೆ ನಿನ್ನೆ, ಸ್ಕಿನ್ನಿಗೆ ನನಗೆ ಪ್ರಾಬ್ಲಮ್ ಶುರು ಆದಾಗ ನಾನು ಹಾಸ್ಪಿಟಲ್ಗೆ ಹೋಗಬೇಕಾ ಬೇಡವಾ? ಹಾಸ್ಪಿಟಲ್ಗೆ ಹೋದ್ಮೇಲೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡುವಂಥ ನಾನು ಮೆಡಿಸಿನ್ನ ತಗೋಬೇಕಾ ತಗೋಬಾರ್ದಾ? ನಾನು ನಿನ್ನೆ ಹೇಳಿದ್ದು ನನ್ನ ಸ್ಟೋರಿ. ನನಗೆ ನಿನ್ನೆ ನನ್ನ ಅಂದರೆ ನಿಮ್ಮ ಹತ್ರ ನಾನು ಹೇಳಿದ್ದು, ನನಗೆ ಇತ್ತೀಚೆಗಷ್ಟೇ ನನಗೆ ರಿಯಲೈಸ್ ಆಗಿದ್ದು ಸನ್ಸ್ಕ್ರೀನ್ ಕಂಪಲ್ಸರಿ ಹಚ್ಕೊಳ್ಳೇಬೇಕು ಅಂತ ರಿಯಲೈಸ್ ಆಗಿದ್ದು ನನಗೆ ಇತ್ತೀಚೆಗೆ. ಅಲ್ಲಿ ತನಕ ನಮ್ಮಲ್ಲೂ ಸನ್ಸ್ಕ್ರೀನ್ ಎಲ್ಲ ಮಾಡಿದ್ದಾರೆ. ಸನ್ಸ್ಕ್ರೀನ್ ಮಾಡಿರೋದನ್ನ ನಾನು ರೆಗ್ಯುಲರ್ ಯೂಸ್ ಮಾಡಿದ್ದೀನಿ, ನಿಮಗೂ ತೋರಿಸಿದ್ದೀನಿ. ಮೈಲ್ಡಾಗಿರುತ್ತೆ ಅದೆಲ್ಲ, Ayurveda and chemical free ಮೈಲ್ಡಾಗಿರುತ್ತೆ. ಆದರೆ ನನಗಾಗಿರೋ ಪ್ರಾಬ್ಲಮಿಂದ ಮೆಲನಿನ್ ಪ್ರೊಡಕ್ಷನ್ ಕಡಿಮೆ ಮಾಡಬೇಕು. ಮೆಲನಿನ್ ಪ್ರೊಡಕ್ಷನ್ ಕಡಿಮೆ ಮಾಡೋಕ್ಕೆ ಯಾವ ಕಾಂಬಿನೇಷನ್ ಬೇಕು ಅನ್ನೋದು ಡಾಕ್ಟ್ರಿಗೆ ಗೊತ್ತಿರುತ್ತೆ, ಅವ್ರು ಕೊಟ್ಟರೆ ನಾನು ಬಳಸಬೇಕಾಗತ್ತೆ. ಬಟ್ ನಂಗೆ ಅರ್ಥ ಆಗಲ್ಲ ನೀವು ಅದೆಲ್ಲ ಯಾವ ಅಂದರೆ ತಪ್ಪಲ್ಲ ತಪ್ಪಲ್ಲ ನಾನು ನಿನ್ನ ಇದನ್ನ ಕ್ಲಿಯರ್ ಮಾಡಿಬಿಟ್ಟಿದ್ರೆ ನೀವು ಇವತ್ತು ಕ್ವಶನ್ನೇ ಬರ್ತಿದ್ದಿಲ್ಲ. It's okay, hopefully clear ಮಾಡಿದ್ದೀನಿ ಅಂತ ಅನ್ಕೋತೀನಿ. ನಾನು ಈಗ ಕುಂಕುಮಾದಿ ತೈಲ ಹಚ್ಕೊಂಡಿದ್ದೀನಿ, ನೆಕ್ಸ್ಟ್ ಸನ್ಸ್ಕ್ರೀನ್ ಹಚ್ಕೋತೀನಿ. ಸನ್ಸ್ಕ್ರೀನ್ ಹಚ್ಕೊಳ್ಳುವಾಗ ನಿಜವಾಗ್ಲೂ ಸ್ವಲ್ಪ ಹಚ್ಕೋಬೇಕು ಅಂತ ಯಾರು ಯೋಚನೆ ಮಾಡಬಾರ್ದು. ಸನ್ಸ್ಕ್ರೀನ್ ತುಂಬ ಲಿಬ್ರಲ್ ಆಗಿ ಹಚ್ಕೋಬೇಕು. ಹಾಗೆ ಯಾವತ್ತಿಗೂ ಕುತ್ತಿಗೆ ಭಾಗದಲ್ಲಿ ಸನ್ಸ್ಕ್ರೀನ್ ಹಚ್ಚೋದನ್ನ ಮರಿಬೇಡಿ. ಓಕೆ, ಕುತ್ತಿಗೆ ಎಷ್ಟು ಇಂಪಾರ್ಟೆಂಟು, ನಿಮ್ಮ ಕಿವಿಗಳು ಅಷ್ಟೇ ಇಂಪಾರ್ಟೆಂಟು. Because face ಒಂದು ಕಲರು, ಕುತ್ತಿಗೆ ಒಂದು ಕಲರು, ಕಿವಿ ಒಂದು ಕಲರು ಆಗಬಾರ್ದು ಅನ್ನೋದು ನಿಮಗೆ ಇಂಟೆನ್ಷನ್ ಇತ್ತು ಅಂದರೆ ಎಲ್ಲ ಭಾಗಕ್ಕೂ ಒಂದೇ ರೀತಿಯಲ್ಲಿ ನೀವು ಕ್ರೀಮ್ನ ಅಪ್ಲೈ ಮಾಡಬೇಕಾಗತ್ತೆ. ಸ್ಪೆಷಲಿ ಕೆಲವು ನೋಡಿದ್ದೀನಿ, ಈವನ್ ಫೌಂಡೇಶನ್ ಹಚ್ಚುವಾಗಲೂ ಕೂಡ ಬರೀ ಮುಖಕ್ಕಷ್ಟೇ ಫೌಂಡೇಶನ್ ಹಚ್ಕೊಂಡಿರ್ತಾರೆ. ಸೈಡ್ ವ್ಯೂ ಇಂದ ನೋಡಿದಾಗ ಅವ್ರ ಕಿವಿ ಕಪ್ ಕಾಣಿಸ್ತಾ ಇರುತ್ತೆ, ಕುತ್ತಿಗೆ ಕಪ್ ಕಾಣಿಸ್ತಾ ಇರುತ್ತೆ. ಅದು ಎಷ್ಟು ಆಡ್ ಅನ್ಸುತ್ತೆ. ಹಾಗಾಗಿ ನೀವು ಕೇರ್ ಮಾಡುವಾಗಲೂ ಅಷ್ಟೇ ಆದಷ್ಟು ಎಲ್ಲ ಭಾಗಕ್ಕೂ ಕ್ಲೀನಾಗಿ ಹಚ್ಕೋಬೇಕಾಗತ್ತೆ. ಸನ್ಸ್ಕ್ರೀನ್ ನಾನು ಈವನ್ ಕೈಗಳಿಗೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಸ್ನಾನ ಮಾಡಿದ ತಕ್ಷಣ ಹಚ್ಕೊಂಡು ಬರ್ತೀನಿ. ಇದು ನನ್ನ ಸ್ಕಿನ್ ಕೇರ್ ಮುಗೀತು. ಒಂದು ಲಿಪ್ ಬಾಮ್ನ ಹಾಕ್ಕೊಂಡು ಬಿಂದಿ ಹಾಕ್ಕೊಂಡು ನನ್ನ ಸ್ಕಿನ್ ಕೇರ್ ಮುಗೀತು. ನಾನು ಮತ್ತೆ ಸಿಗ್ತೀನಿ ನಿಮಗೆ. ಬೇಗ ದೇವ್ರ ನೈವೇದ್ಯಕ್ಕೆ ಸ್ವಲ್ಪ ಕೇಸರಿ ಭಾತ್ ಮಾಡ್ಕೊಂಡ್ಬಿಡ್ತೀನಿ. ಕೇಸರಿ ಭಾತಿಗೆ ಸ್ವಲ್ಪ ತುಪ್ಪ ಜಾಸ್ತಿ ಇದ್ರೇ ಚೆನ್ನಾಗಿ, ಸ್ವಲ್ಪನೇ ಮಾಡ್ತಿರೋದು ನಾನು. ನಾನೀಗ ಆಫ್ ಮಾಡಿಬಿಡ್ತೀನಿ. ಸ್ವಲ್ಪ ತುಪ್ಪ ತಣ್ಣಗಾದ್ಮೇಲೆ ಇದಕ್ಕೆ ನೀರು ಹಾಕೋಣ.
ಕೇಸರಿ ಬಾತ್ ರೆಡಿ ಆಯಿತು. ಇದನ್ನು ಇವಾಗ ನೈವೇದ್ಯಕ್ಕೆ ಒಂದು ಬಟ್ಲಿಗೆ ತೆಗೆದು ದೇವ್ರ ಮನೇಲಿ ಇಟ್ಕೊಂಡೆ ನಾನು ಪೂಜೆ ಶುರು ಮಾಡಬೇಕು. ಅದಕ್ಕೆ ಮುಂಚೆ ಹೊಸ್ತಿಲಿಂದ ಎಲ್ಲ ರಂಗೋಲಿ ಹಾಕಿ ಹೊಸ್ತಿಲ್ಗೂ ಅರ್ಶಿನ ಕುಂಕುಮ ಹಚ್ಬಿಡೋಣ. ಸ್ನಾನ ಆದಮೇಲೆ ನಾನು ಅರ್ಶಿನ ಕುಂಕುಮ ಹಚ್ಚೋದು. ಬನ್ನಿ, ಹಾಗೆ ನನ್ನ ಏನಂತಾರೆ ಫೇಸ್ದು ವೀಡಿಯೋ ಅಂದರೆ ಕೆ ಸ್ಕಿನ್ ಕೇರ್ ವೀಡಿಯೋ ಮಾಡಲಿಕ್ಕೆ ನನಗೆ ಅಷ್ಟು ಕಂಫರ್ಟಬಲ್ ಇಲ್ಲವೇ ಇಲ್ಲ. ನೀವು ಎಷ್ಟು ಸಲ ಕೇಳೋದು ನನಗೆ ಅದೊಂಥರ ನಂಗೆ ಕಂಫರ್ಟಬಲ್ ಇಲ್ಲ, ನಂಗೆ ಮಾಡೋಕ್ಕೆ ಇಷ್ಟ ಆಗಲ್ಲ. ಬಟ್ ನೆನ್ನೆ ಕೇಳಿದ ಕೆಲವೊಂದು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಬೇಕಿತ್ತು, ಅದಕ್ಕೆ ಇವತ್ತು ಅದ್ರ ಜೊತೆಗೆ ನಾನು ಉತ್ತರ ಕೊಟ್ಟಿದ್ದೀನಿ. ನೈವೇದ್ಯ ಎಲ್ಲ ಇಟ್ಟು ದೇವ್ರ ಮುಂದೆ ಎಲ್ಲ ಜೋಡಿಸಿಟ್ಟು ಬಂದು ಹೊಸ್ತಿಲ್ಗೆ ಅರ್ಶಿನ ಕುಂಕುಮ ರಂಗೋಲಿ ಎಲ್ಲ ಹಚ್ಕೊಂಡು ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಹಚ್ಚಿ ಇದನ್ನು ದೀಪಗಳನ್ನು ಹಚ್ಚಿಟ್ಟು ನಾನು ಒಳ ಒಳಗಡೆ ಹೋಗ್ತೀನಿ. ಸುಮಾರು ಐದು ಕಾಲು ಐದು ಕಾಲಷ್ಟರಲ್ಲಿ ಎಲ್ಲ ಮುಗೀತಾ ಇದೆ. ಒಂದು ಐದೂವರೆ ಅಷ್ಟರಲ್ಲಿ ಪೂಜೆ ಮುಗಿದ್ಬಿಟ್ರೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಐದೂವರೆ ಒಳಗಡೆ ಮುಗಿಬೇಕು, ಐದೂವರೆಗೆಲ್ಲ ಬ್ರಾಹ್ಮಿ ಮುಹೂರ್ತದ ಪೂಜೆ ಆದಂಗೆ ಆಗುತ್ತೆ. ಒಂದೂವರೆ ಗಂಟೆ ಮುಂಚೆ ಅಂತಂದರೆ ಆರು ಮುಕ್ಕಾಲು, ಆರು ಐವತ್ತೈದು ಕರೆಕ್ಟ್ ಆರು ಐವತ್ತೈದು ಇತ್ತು ನಮ್ದು ಇವತ್ತು ಸೂರ್ಯೋದಯದ ಸಮಯ. ಅದಕ್ಕಿಂತ ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿ ಒಂದೂವರೆ ಗಂಟೆ ಮುಂಚೆ ನಂದು ಪೂಜೆ ಮುಗಿಬೇಕು ಅಂದ್ಕೊಂಡು ಕರೆಕ್ಟಾಗಿ ಮುಗಿಸ್ದೆ. ನಾ ಹೇಳೋದೊಂದೇ, ಸ್ಯಾಟಿಸ್ಫ್ಯಾಕ್ಷನ್, ಆತ್ಮತೃಪ್ತಿ, ಅದಕ್ಕೆ ಏನೂ ಸಮ ಅಲ್ಲ. ಎಷ್ಟು ಕೋಟಿ ಕೊಟ್ಟರೂ ಸಮ ಅಲ್ಲ. ಬ್ರಹ್ಮ ಮುಹೂರ್ತ ಅಂದರೆ ಬ್ರಾಹ್ಮಿ ಮುಹೂರ್ತ. ಈ ಬ್ರಾಹ್ಮಿ ಮುಹೂರ್ತದ ಸಮಯ ಯಾವುದು ಗೊತ್ತಾ? ನಲವತ್ತೆಂಟು ನಿಮಿಷ ಇರುತ್ತಂತೆ ಈ ಬ್ರಾಹ್ಮಿ ಮುಹೂರ್ತ. ಅಂದರೆ ಬೆಳಗ್ಗೆ ಸೂರ್ಯ ಉದಯಿಸುವ ಒಂದು ಗಂಟೆ ಮೂವತ್ತಾರು ನಿಮಿಷದ ಮುಂಚಿನ ನಲವತ್ತೆಂಟು ನಿಮಿಷ. ಕನ್ಫ್ಯೂಸ್ ಆಗಬೇಡಿ, ಸೂರ್ಯ ಹುಟ್ಟಕ್ಕಿಂತ ಒಂದೂವರೆ ಗಂಟೆ ಮುಂಚೆ ನೀವು ಪೂಜೆ ಮಾಡಿದರೆ ಆಗ ನಿಮಗೆ ಬ್ರಹ್ಮ ಮುಹೂರ್ತ ಇರುತ್ತೆ, ಅಂದರೆ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಬ್ರಹ್ಮ ಮುಹೂರ್ತ ಅಂದರೆ ಏನು? ಈ ಟೈಮು ತುಂಬ ಆಸ್ಪೀಷಿಯಸ್ಸು. ಏನಂದರೆ ಆ ಟೈಮಲ್ಲಿ ಸ್ಪಿರಿಚುವಲ್ ಎನರ್ಜಿ ಅಂದರೆ ನಮ್ಮ ದೈವಿಕ ಒಂದು ಎನರ್ಜಿ ಇರುತ್ತಲ್ಲ, ಅದು ಜಾಸ್ತಿ ಇರುತ್ತೆ ಆ ಟೈಮಲ್ಲಿ. ಅಂದರೆ ಆ ಬ್ರಹ್ಮನ ಸಮಯ ಅಂತಲೂ ಕರೀತಾರೆ, ಬ್ರಹ್ಮನ ಸಮಯನ ಬ್ರಾಹ್ಮಿ ಮುಹೂರ್ತ ಅಂತಲೂ ಕರಿತೀವಿ ನಾವು. ಇದು ಹಿಂದೂಗಳಿಗೆ ತುಂಬ ಆಸ್ಪೀಷಿಯಸ್, ಅಂದರೆ ತುಂಬ ಒಳ್ಳೆಯ ಸಮಯ. ಈ ಸಮಯದಲ್ಲಿ ನಮ್ಮ ಸಂಕಲ್ಪಗಳು, ನಮ್ಮ ಜಪ, ನಮ್ಮ ಒಂದು ಮೆಡಿಟೇಷನ್ ಅದೇ ಹೇಳ್ತೀವಲ್ಲ ಜಪ, ಅದು ಬಿಟ್ಟರೆ ಏನಾದರೂ ಒಂದು ಒಳ್ಳೆಯ ಕೆಲಸಗಳು ಏನಾದ್ರು ಅಂದ್ಕೊಂಡಿದ್ದು ಈ ಸಮಯ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ಶುಕ್ರವಾರದ ಪೂಜೆ ಆಗಿರೋದ್ರಿಂದ ನಾನು ದೇವರಿಗೆ ತಾಂಬೂಲ ಇಟ್ಟು ಹಾಗೆ ನೈವೇದ್ಯಕ್ಕೆ ಕೇಸರಿ ಬಾತ್ ಮಾಡಿದ್ದೀನಿ.
ಕಾಮಾಕ್ಷಿ ದೀಪನೂ ಹಚ್ಚಿದ್ದೀನಿ. ಹಚ್ಕೊಂಡು ನಾನು ಪೂಜೆ ಮಾಡ್ತಾಯಿದ್ದೀನಿ. ದೀಪಂ ಧೂಪಂ ನೈವೇದ್ಯಂ ಸರಿ, ಇದೆಲ್ಲ ಜೋಡಿಸ್ಕೊಂಡೆ ನಾವು ಪೂಜೆ ಮಾಡಬೇಕು. ಪ್ರತಿ ಸಲ ನಾನು ಹೇಳ್ತಾ ಇರ್ತೀನಿ. ಈಗ ನೈವೇದ್ಯನ ಸಮರ್ಪಣೆ ಮಾಡಿ ಈಗ ಗಂಧದ ಕಡ್ಡಿನ ಬೆಳಗ್ಬಿಟ್ಟು ನಾನು ಆ ತುಪ್ಪದ ಆರತಿನ ಮಾಡ್ತೀನಿ. ಈ ಟೈಮಲ್ಲಿ ನಮ್ಮ ಪೀನಿಯಲ್ ಗ್ಲ್ಯಾಂಡು ಮೆಲಾಟ ಮೆಲಟಾನಿನ್ ಅನ್ನೋ ಒಂದು ಏನು ಹೇಳ್ತಾರೆ ಸೆಕ್ರೆಟ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ನಮ್ಮ ಮೈಂಡ್ ಕಾನ್ಸಂಟ್ರೇಟ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಾವು ಮಕ್ಕಳು ಓದಬೇಕು, ಈ ಸಮಯದಲ್ಲಿ ಪೂಜೆ ಪುನಸ್ಕಾರಗಳು ನಡಿಬೇಕು ಅಂತ ಯಾಕೆ ಹೇಳ್ತಾರೆ ಅಂದರೆ ಈ ಸಮಯ ತುಂಬಾ ಒಳ್ಳೆಯದು. ಇದ್ರ ಜೊತೆಗೆ ಈ ಎಲ್ಲ ಒಂದು ದೈವಿಕ ಕೆಲಸದಲ್ಲಿ ಒಂದು ಆ ದೈವಿಕ ಕಳೆ ಬರಲಿಕ್ಕೆ ನಮ್ಮ ತಾರಾನ ಗಂಧದ ಕಡ್ಡಿಗಳು, ತಾರಾನ ಸಾಂಬ್ರಾಣಿ ಬತ್ತಿ ನಿಜವಾಗ್ಲೂ ಮನಸ್ಸಿಗೆ ಒಂದು ರೀತಿ ಸಮಾಧಾನ ತರುತ್ತೆ. ಹೊಗೆ ಆದ ತಕ್ಷಣ ಏನು ಏನಾಗುತ್ತೋ ಏನೋ ಅಂತ ಒಂದು ಭಯದಲ್ಲಿ ನಾವು ಮೂಗು ಮುಚ್ಕೊಳ್ಬೇಕಿತ್ತು ಹಿಂದೆ, ಬಟ್ ಇವಾಗ ಹಾಗಿಲ್ಲ. ನಮ್ಮ ದೇಸಿ ತುಪ್ಪ ಸಗಣಿ ಸುಡೋದ್ರಿಂದ ನಮ್ಮ ಪರಿಸರ ಕೂಡ ಚೆನ್ನಾಗಿರುತ್ತೆ ಇದರಿಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವಿಲ್ಲಿ ನೋಡ್ಬೋದು, ಪೂಜೆ ಮುಗೀತು. ಈಗ ಆರತಿ ಒಂದು ಮಾಡಿಬಿಡೋಣ. ನಮಸ್ಕಾರ ಎಲ್ರಿಗೂ. ಸ್ನಾನ ಆಗಿದ್ದು, ಪೂಜೆ ಆಯಿತು, ಎಲ್ಲ ಆಯಿತು. ಇವಾಗ ನೋಡ್ಬೋದು ನೀವು, ಸ್ವಲ್ಪ ಸಜ್ಜಕ ಅಂದರೆ ಕೇಸರಿ ಭಾತ್ ಮಾಡಾಯಿತು. ಇದು ಕಮಲ ಹತ್ರ ತೊಗೊಂಡ್ರಂಥ ಸ್ಟೆನ್ಸಿಲ್. ಹಾಗೆ ಶುಕ್ರವಾರ ದಿನ ನಾನು ಕಾಮಾಕ್ಷಿ ದೀಪನ ಹಚ್ತೀನಿ. ಹಿತ್ತಲಲ್ಲಿ ಬಿಡುವಂಥ ಹೂವುಗಳೇ ಚಂದ ಪೂಜೆಗಲ್ವ. ಈಗ ಅರಳ್ತಾ ಇದೆ ಹೂವುಗಳೆಲ್ಲ, ಚೆನ್ನಾಗಿ ಅನಿಸುತ್ತೆ ಬೆಳಗ್ಗೆ ಬೆಳಗ್ಗೆನೆ ಪೂಜೆ ಮಾಡುವಾಗ ಆ ಹೂವು ಆಗ್ತಾನೆ ಅರಳ್ತಾ ಇರುತ್ತೆ, ನೋಡೋಕ್ಕೆ ಒಂದು ಖುಷಿ. ಹಾಗೆ ಇನ್ನೊಂದು ವಿಶೇಷವಾದ ವಸ್ತುನ ನಾನು ನಿಮಗೆ ತೋರಿಸ್ಬೇಕು, ತೋರಿಸ್ತೀನಿ ಕೂಡ. ಏನು ಗೊತ್ತಾ, ಇಲ್ಲಿ ನೀವು ನೋಡ್ಬೋದು, ಇದು ಕರಡಿಗೆ ಇಡುವಂಥ ಒಂದು ಸ್ಟ್ಯಾಂಡ್, ಕಟ್ಟಿಗೆಯ ಒಂದು ಪೀಠ. ಇದನ್ನು ನನಗೆ ಅಜ್ಜಿ ಅರಮನೆಯವರು ರೇವತಿ ಮೇಡಮ್ ಮತ್ತು ಸುಮಾ ಮೇಡಮ್ ಕಳಿಸ್ಕೊಟ್ಟಿದ್ದಾರೆ. ನನಗೆ ಇದು ಏನಂತನೂ ಗೊತ್ತಾಗಲಿಲ್ಲ. ನಂಗೆ ಸಡನ್ನಾಗಿ ಕಾಲ್ ಮಾಡಿ ಕೇಳಿದೆ, ಮ್ಯಾಮ್ ಇದೇನು ಕಳಿಸಿದ್ದೀರಾ, ನಿಮ್ಮ ಅಡ್ರೆಸ್ಸಿಂದ ಬಂದಿದೆ ಅಂತ ಅಂದಾಗ ಹೇಳಿದ್ರು ಅವರು ಮೊನ್ನೆ ತಮಿಳ್ನಾಡು ಹೋದಾಗ ಅಲ್ಲಿ ಎಲ್ಲ ಹೋಟೆಲ್ಗಳು, ಕೆಲವೊಂದು ಹೋಟೆಲ್ಗಳಲ್ಲಿ ಈ ಥರ ಒಂದು ಪೀಠದ ಮೇಲೆ ವಿಭೂತಿನ ಇಟ್ಟಿದ್ರಂತೆ. ಅದು ನೋಡಿ ತುಂಬ ಇಷ್ಟ ಆಗಿ ಅವರು ಅದನ್ನು ಫೋಟೋ ತೆಗೆದು ತಂದು ಮಾಡಿಸಿ ತುಂಬ ಖುಷಿ ಆಯ್ತು. ನೀವು ವಿಭೂತಿ ನೀವು ವಿಭೂತಿ ಬಳಸೋದ್ರಿಂದ ನಿಮಗೆ ಕಳಿಸ್ತಾ ಇದ್ದೀನಿ ಅಂತೇಳಿ ಕಳಿಸಿದ್ದೀನಿ ಅಂತಂದರು. ತುಂಬ ಖುಷಿ ಆಯ್ತು ನಿಜವಾಗ್ಲೂ. ಹಾಗೆ ಅದಕ್ಕೊಂದು ಒಂದು ವಿಭೂತಿಗೊಂದು ಬೆಲೆ ಬಂತು ಅಂತ ಅನ್ಸುತ್ತೆ ನಂಗೆ ಅದನ್ನ ಇಟ್ಟಾಗ. ತುಂಬ ಖುಷಿ ಆಯಿತು. ಇದು ಅಜ್ಜಿಯವ್ರ ಮನೇಲಿ ನಂಗೆ ಕಳಿಸಿದ್ದು. ಸ್ಟಾಕ್ ಇದೆಯಾ ಇಲ್ವಾ ಗೊತ್ತಿಲ್ಲ, ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಮಾಡಿಸಿದಾರ ಎಕ್ಸ್ಟ್ರಾ ಅದನ್ನು ನನಗೆ ಗೊತ್ತಿಲ್ಲ, ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಡ್ತಾರೆ, ಮಾಡಿಸಿ ಕೊಡ್ತಾರೆ, ತರಿಸಿ ಕೊಡಲ್ಲ. ಇದು ಇವತ್ತಿನ ಶುಕ್ರವಾರದ ಪೂಜೆ. ಬನ್ನಿ, ನಿಮ್ಮ ಹತ್ರ ಮಾತಾಡೋದಿದೆ. ಬನ್ನಿ. ಬ್ರಾಹ್ಮಿ ಮುಹೂರ್ತದ ಪೂಜೆಯ ಆನಂದವೇ ಬೇರೆ. ಆ ಬೆಳಗಿನ ವಾತಾವರಣ, ಆಗ ಮೆಡಿಟೇಷನ್ ಮಾಡಿದಾಗ ಸಿಗುವಂಥ ಒಂದು ತೃಪ್ತಿ, ಅದು ಬೆಳಗಿನ ಜಾವ ಅಥವಾ ಬೆಳಗಾದ ಮೇಲೆ ಸಿಗಲ್ಲ. ಬೆಳಗ್ಗೆ ಸೂರ್ಯೋದಯದ ಸಮಯ ನೋಡಿ. ಸೂರ್ಯೋದಯ ಆಗೋಕ್ಕಿಂತ
ಒಂದು ಗಂಟೆ ಮೂವತ್ತಾರು ನಿಮಿಷ ಅಂದರೆ ಒಂದು ಗಂಟೆ ನಲ್ವತ್ತು ನಿಮಿಷ ಅಂತಲೇ ಲೆಕ್ಕ ಇಟ್ಕೊಳ್ಳಿ. ಆ ಒಂದು ಗಂಟೆ ನಲವತ್ತೆಂಟು ನಿಮಿಷ ಮೂವತ್ತೆಂಟು ನಿಮಿಷ.
ನಿಮಿಷ ಮುಂಚೆ ನೀವು ಮಾಡೋ ಪೂಜೆ ಮಾಡೋದನ್ನ ಬ್ರಾಹ್ಮಿ ಮುಹೂರ್ತದ ಪೂಜೆ ಅಂತ ಹೇಳ್ತಾರೆ. ಬ್ರಾಹ್ಮಿ ಮುಹೂರ್ತದ ಪೂಜೆ ಅಂದ್ರೆ ಸೊ ಕೆಲವರು ಇಡೀ ಮನೆಯನ್ನ ಕಸ ಗುಡಿಸಿ ನೆಲ ಒರೆಸ್ಬಿಟ್ಟು ಆಚೆ ಕಡೆ clean ಮಾಡಿ ರಂಗೋಲಿ ಹಾಕಿ ಸ್ನಾನ ಮಾಡಿ clean ಪೂಜೆ ಮಾಡ್ಕೊಳ್ಳೋದಾದ್ರೆ ಮೂರು ಗಂಟೆಗೆ ಎದ್ದೇಳ್ಬೇಕಾಗುತ್ತೆ. ಆದ್ರೆ ಯಾವಾಗಾದ್ರೂ ಒಂದು ದಿನನಾದ್ರೂ ಆ ಬ್ರಾಹ್ಮಿ ಮುಹೂರ್ತದ ಪೂಜೆಯ ಫಲವನ್ನು ಪಡೀರಿ. ಆ ಸಮಯದಲ್ಲಿ ಪೂಜೆ ಆದ ನಂತರ ನಿಮ್ಗೆ ಸುಮಾರು ಒಂದು ಅರ್ಧ ಗಂಟೆ ಸಮಯ ಸಿಕ್ಕತ್ತೆ. ಧ್ಯಾನ ಮಾಡ್ಬೋದು, ಕುತ್ಕೊಂಡು ಹತ್ತು ನಿಮಿಷ ಧ್ಯಾನ ಮಾಡ್ಬೋದು. ಇನ್ನೇನ್ ಧ್ಯಾನ ಮುಗಿಸಿ ನಾವು ಅಡುಗೆ ಮನೆಗೆ ಹೋಗಿ ಒಂದ್ ಲೋಟ ಬಿಸಿನೀರು ಕುಡಿಯುವಷ್ಟರಲ್ಲಿ ಆ ಅಗ್ನಿಹೋತ್ರದ ಸಮಯ ಆಗುತ್ತೆ, ಅಗ್ನಿಹೋತ್ರ ಕೂಡ ಮಾಡ್ಕೋಬೋದು. ಇದು ಅಗ್ನಿ ಬ್ರಾಹ್ಮಿ ಮುಹೂರ್ತದ ಒಂದು ಬೆನಿಫಿಟ್. ಹಾಗೆ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥ ಪೂಜೆಗೆ ಆ ಕೋಟಿ ಫಲ ಸಿಕ್ಕತ್ತೆ ಅಂತ ಹೇಳ್ತಾರೆ. ಅಂದ್ರೆ ನಾವು ಸೂರ್ಯ ಹುಟ್ಟಿದ ನಂತರ ಮಾಡೋ ಪೂಜೆಗೂ ಬ್ರಾಹ್ಮಿ ಮುಹೂರ್ತದ ಪೂಜೆಗೂ ತುಂಬಾ ವ್ಯತ್ಯಾಸ ಇದೆ. ಆ ಸಮಯದಲ್ಲಿ ನೀವು ಪೂಜೆ ಮಾಡಿ ಒಂದು ಸಂಕಲ್ಪ ಮಾಡಿಕೊಂಡು ಮಾಡಿದಾಗ ಅನ್ಕೊಂಡಿರೋದು ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಸುಮಾರು ಜನ ಒಂದು ಒಂಬತ್ತು ದಿನ ಮಾಡ್ತೀವಿ ಅಥವಾ ಒಂದು ತಿಂಗಳು ಮಾಡ್ತೀವಿ ಅಂತೆಲ್ಲ ಹರಕೆ ಕಟ್ಕೊಂಡು ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡ್ತಾರೆ. ನಾವು ಧನುರ್ಮಾಸದ ಪೂಜೆ ಮಾಡ್ತೀವಿ. ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದು. ಆದ್ರೆ ನಾನ್ ಮಾಡೋದು ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕೆ ಮುಂಚಿನ ಪೂಜೆ. ಪ್ರತಿನಿತ್ಯ ಮೂರು ಗಂಟೆಗೆ ಎದ್ದೇಳಕ್ಕಂತೂ ಆಗಲ್ಲ, ನಾಲ್ಕು ಗಂಟೆ ಅಥವಾ ನಾಲ್ಕೂವರೆ ಆ ಥರ ಎದ್ಬಿಟ್ಟು ಸೂರ್ಯೋದಯ ಅಂದರೆ ಆರೂವರೆ, ಆರು ಇಲ್ಲ, ಆಗ ಆರು ಹತ್ತಕ್ಕೆ ಸೂರ್ಯೋದಯ ಆಗ್ತಾ ಇರುತ್ತೆ. ಆ ಅದಕ್ಕಿಂತ ಮುಂಚೆ ನಾವು ಪೂಜೆ ಮುಗಿಸ್ಬಿಟ್ರೆ ಅಲ್ಲಿಗೆ ಸೂರ್ಯೋದಯಕ್ಕಿಂತ ಮುಂಚೆ ಪೂಜೆ ಮುಗಿಯುತ್ತೆ ಅಂತ. ಸೊ ಬ್ರಾಹ್ಮಿ ಮುಹೂರ್ತದ ಪೂಜೆಗೂ ಸೂರ್ಯೋದಯದ ಮುಂಚಿನ ಪೂಜೆಗೂ ವ್ಯತ್ಯಾಸ ಇದೆ. ಇದರ ವ್ಯತ್ಯಾಸ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಸುಮಾರು ಜನ ಅನ್ಕೊಂಡಿರ್ತಾರೆ ಸೂರ್ಯೋದಯಕ್ಕೆ ಮುಂಚೆ ಮಾಡಿದ್ರೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಅಂತ. ಅಲ್ಲ, ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ಎಲ್ಲ ಸ್ವಚ್ಛ ಮಾಡಿಕೊಂಡು ಸೂರ್ಯೋದಯ ಇನ್ನೇನು ಒಂದೊಂದು ಗಂಟೆ ಇದೆ ಅಂದಾಗ ಪೂಜೆ ಮುಗಿಸ್ಬಿಟ್ರೆ ಅಲ್ಲಿಗೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಮುಗ್ದ ಹಾಗೆ. ಸೊ ಇವತ್ತಿನ ಈ vlog ಹೇಗನ್ನಿಸ್ತು? ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ಜಪ ಮಾಡುವಾಗ, ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದೆ, ಜಪಮಾಲೆನ ಹಿಡ್ಕೊಳ್ಳುವಾಗ ಈ ಮೂರು ಬೆರಳನ್ನ ಬಳಸಿ, ಈ ಅಹಂಕಾರದ ಬೆರಳನ್ನ ಬಳಸಬೇಡಿ. ಈ ಮೂರು ಬೆರಳಿಂದ ನೀವು ಜಪನ ಮಾಡಿ. ಹಾಗೆ ಜಪಮಾಲೆ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಜಪ ಮಾಡಿ. ಏನೂ ಬರಲಿಲ್ಲ ಅಂದರೆ ಓಂ ನಮಃ ಶಿವಾಯ ಹೇಳಿ, ಏನು ಅದೂ ಆಗಲ್ಲ ಅಂದರೆ ಓಂಕಾರನ ನೀವು ಜಪ ಮಾಡ್ಬೋದು. ಬಾಯಿ ಬಿಟ್ಟು ಜಪ ಮಾಡೋದು ಒಂದು ರೀತಿ, ಮೆಲ್ಲು ಮೆಲ್ಲಗೆ ಜಪ ಮಾಡೋದು ಒಂದು ರೀತಿ, ಮನಸ್ಸಲ್ಲೇ ಜಪ ಮಾಡೋದು ಒಂದು ರೀತಿ. ನಿಮಗೆ ಯಾವುದು ಸರಿ ಅನಿಸುತ್ತೆ, ಯಾವುದು ನಿಮಗೆ ಅಂದರೆ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ, ಅದನ್ನು ನೀವು ಆ ರೀತಿಯಲ್ಲಿ ಮಾಡ್ಬೋದು. ಸೊ ಆ ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. Thank you. ಇಲ್ಲಿ ನೀವು ನೋಡ್ತಾ ಇರೋದು ಫರ್ಮೆಂಟೆಡ್ ರೈಸು, ಮೊಸರು. ಬೌ ಬೌಲ್ ದೊಡ್ಡದು ಕಾಣಿಸ್ತಾ ಇದೆಯಾ? ಇಲ್ಲ, ಚಿಕ್ಕ ಬೌಲ್ ಅದು. ಕೈ ಇಡ್ತೀನಿ ನೋಡಿ, ಗೊತ್ತಾಗುತ್ತೆ. ಇಷ್ಟೇ ಬೌಲದು. ಮೊಸರು ಜಾಸ್ತಿ ಹಾಕಿದ್ದೀನಿ. ಅನ್ನ ಫರ್ಮೆಂಟೆಡ್ ರೈಸ್ ಜೊತೆ ನೀರು ಹಾಕಿರ್ತೀವಲ್ಲ, ನೀರು, ಮೊಸರು, ಹಾಗೆ ಒಂದು ಚಟ್ನಿ. ಇದು ನನ್ನ ಬ್ರೇಕ್ಫಾಸ್ಟ್.